ಸರ್ ಸರ್ ಸರ್, ಪೂರ ಹತ್ತ ಹೋಗ್ಬಿಡಿ. ನೀವು ಹಿಂದೆ ಬನ್ನಿ, ಹಿಂದೆ ಬನ್ನಿ ನೀವು.
ಕೆಂಗಲ್ ಹನುಮಂತಯ್ಯನವರ ಪುಣ್ಯತಿಥಿ. ಸರ್ಕಾರ ಪ್ರತಿ ವರ್ಷ ಸ್ವಲ್ಪ ಸೈಡ್ ಹಂಗೆ ಕೆಂಗಲ್ ಹನುಮಂತಯ್ಯನವರ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡ್ತಕ್ಕಂಥ ಕೆಲಸ ಮತ್ತು ಅವರನ್ನು ಸ್ಮರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಕೆಂಗಲ್ ಹನುಮಂತಯ್ಯನವರು ಒಬ್ಬ ದಕ್ಷ ಆಡಳಿತಗಾರರಾಗಿದ್ದರು. ಯಾರೇ ಅವನು ಕೇಳದೆ ಅವ್ರು ಹೋಗ್ರಿ ಅತ್ತಾಗೆ. ಕೆಂಗಲ್ ಹನುಮಂತಯ್ಯನವರು ಒಬ್ಬ ದಕ್ಷ ಆಡಳಿತಗಾರರಾಗಿದ್ದರು. ಅವರು ಎರಡನೇ ಸ್ವಾತಂತ್ರ್ಯ ಬಂದ ಮೇಲೆ ಎರಡನೇ ಮುಖ್ಯಮಂತ್ರಿ ಆಗಿದ್ದರು, ರಾಜ್ಯದ ಎರಡನೇ ಮುಖ್ಯಮಂತ್ರಿ. ಅವರು ಕಾಲದಲ್ಲಿ ಆಡಳಿತ ಭಾಳ ಚೆನ್ನಾಗಿತ್ತು. ಆಗ್ತಾನೆ ಸ್ವಾತಂತ್ರ್ಯ ಬಂದಿತ್ತಲ್ಲ, ಭಾಳ ಸಮಸ್ಯೆಗಳಿದ್ದು ದೇಶದಲ್ಲಿ, ರಾಜ್ಯದಲ್ಲಿ. ಆ ಸಮಸ್ಯೆಗಳಿಗೆ ಪರಿಹಾರ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ಇವತ್ತು ಈ ವಿಧಾನಸೌಧ ಇದೆಯಲ್ಲ, ವಿಧಾನಸೌಧನ ಕೆಂಗಲ್ ಹನುಮಂತಯ್ಯನವರು ಸ್ಥಾಪನೆ ಮಾಡಿದ್ರು. ಆದರೆ ಉದ್ಘಾಟನೆಗೆ ಅವರು ಮುಖ್ಯಮಂತ್ರಿ ಆಗಿರಲಿಲ್ಲ.
ಇಲ್ಲ ಸರ್, ಲಾಂಗ್
ಆದರೆ ವಿಧಾನಸೌಧದಲ್ಲಿ ಜನರ ಕೆಲಸ ದೇವರ ಕೆಲಸ ಅಂತ ಪರಿಸ್ಥಿತಿ. ಜನರ ಕೆಲಸ ದೇವರ ಕೆಲಸ ಅಂದರೆ ನಾವು ಜನರ ಪ್ರತಿನಿಧಿಗಳಾಗಿ ಕೆಲಸ ಮಾಡ್ತೀವಿ, ಜನರ ಸೇವೆ ಮಾಡ್ತಕ್ಕಂಥದ್ದೇ ನಮ್ಮ ಮುಖ್ಯ ಉದ್ದೇಶ ಅಂತಕ್ಕಂಥದ್ದನ್ನು ವಿಧಾನಸೌಧದಲ್ಲಿ ಇವತ್ತಿಗೂ ಕೂಡ ಆ ಭಾಗದಲ್ಲಿ, ಪೂರ್ವ ಭಾಗದಲ್ಲಿ ವಿಧಾನಸೌಧದಲ್ಲಿ ಕೆತ್ತಿಸಿದ್ದಾರೆ.
ಸೊ ಅಷ್ಟರ ಮಟ್ಟಿಗೆ ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಅವರು ಮಾಡ್ತಾಯಿದ್ರು. ಸೊ ಅವರನ್ನು ಸರ್ಕಾರ ಸ್ಮರಿಸ್ಕೊಳ್ತದೆ ಮತ್ತು ಅವರು ಹಾಕಿಕೊಟ್ಟಂಥ ದಾರಿನಲ್ಲಿ ನಡೀತಕ್ಕಂಥ ಪ್ರಯತ್ನವನ್ನು ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
Sir, FIR filed against the Sonia FIR.
ನಾಳೆ DCM ಅವರು ಬ್ರೇಕ್ಫಾಸ್ಟ್ಗೆ ಏನೋ ಕರೆದಿದ್ದಾರಂತಲ್ಲ
Sir, ನಾಳೆ ಬ್ರೇಕ್ಫಾಸ್ಟ್ ವಿಚಾರವಾಗಿ ಏನಾದ್ರು ಕೂಡ ಸರ್ ಚರ್ಚೆ ಆಗ್ತಿದೆ
CM
ನಾಳೆ ಹೋಗ್ತಿದ್ದೀರಾ ಸರ್ ಬ್ರೇಕ್ಫಾಸ್ಟ್ಗೆ?
ಹೋಗ್ತಾ ಇದ್ದೀರಾ ಸರ್ ಅಂತ?
DK Shivakumar ಅಂತ ಕರೆದಿದ್ದಾರೆ
ಅವತ್ತು ಹೇಳಿದ್ರು, ಮಂಗಳವಾರ ಬ್ರೇಕ್ಫಾಸ್ಟ್ ನಮ್ಮ ಮನೆಗೆ ಬಂದ್ಬಿಡಿ ಅಂತ. ಸೊ ನನಗೆ ಇವತ್ತು ಈ ಗಳಿಗೆವರೆಗೆ ಕರೆ ಬಂದಿಲ್ಲ. ಅವತ್ತು ಹೇಳಿದ್ದದು ಮೊನ್ನೆ. ಕರೆದ್ರೆ ಹೋಗ್ತೀನಿ.
ಇನ್ನೂ ಕರ್ದಿಲ್ಲ ಸರ್,
ಹಾಂ,
ಇನ್ನೂ ಕರ್ದಿಲ್ವಾ ಸರ್?
ಇನ್ನೂ ಕರ್ದಿಲ್ವಾ ಸರ್?
ಗೊತ್ತಿಲ್ಲ, ಕರಿಬೋದು. ಕರೆದೇ ಕರೀತಾರೆ ಅಂತ ಅಂದ್ಕೊಂಡಿದ್ದೀನಿ.
ನಿಮಗೆ ಸ್ಪೆಷಲ್ ಆಗಿ ಇಟ್ಟಿರೋದಲ್ಲ ಸರ್, ನಿಮ್ಗೆ ಅಂತಾನೆ ಇಟ್ಟಿದಾಗ ನಿಮ್ಮನ್ನ ಕರೀತಾರೆ ಸರ್.
ಹಾಂ, ಹೌದಾ? ನಿನ್ನೂ ಕರಿಬೋದಮ್ಮ, ಬೇಡವಾ?
ಸರ್. ಆಮೇಲೆ ಡೆಲ್ಲಿನಲ್ಲಿ ಸರ್ವಪಕ್ಷ ಸಭೆ ಇದೆ, ತಾವೇನಾದರೂ ಹೋಗ್ತಿದ್ದೀರಾ ಸರ್?
ಸರ್ವಪಕ್ಷ ಸಭೆ ಇಲ್ಲ, ನನ್ನೇನು ಕರೆದಿಲ್ಲ.
ವೋಟ್ ಚೋರಿ ಬಗ್ಗೆ, ವೋಟ್ ಚೋರಿ ಬಗ್ಗೆ.
ಹಾಂ, ನನ್ನೇನು ಕರೆದಿಲ್ಲ.
Parliamentary alliance.
Sir, FIR filed against the Rahul Gandhi and Sonia Gandhi in the National
Parliament India alliance.
On this
Herald case.
National Herald case, sir.
National Herald case.
ರಾಜಕೀಯವಾಗಿ ಮಾಡ್ತಾರದಪ್ಪ.
Fresh FIR filed.
BJP ಅವರು ಇದಾರಲ್ಲ, ರಾಜಕೀಯವಾಗಿ ಸೇಡ್ ತೀರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ.